ಬೆಳಗ್ಗೆನೆ ಧರ್ಮಸ್ಥಳದಲ್ಲಿ ಏನು ಜನ ಮಾರ್ರೆ, ಸೋಮವಾರ. ಅಪ್ಪ, ಕ್ಯೂ ಎಲ್ಲಿದೆ ನೋಡಿ. ಪಾಪ ಪಾಪ ಪಾಪ. ಟೈಮ್ ಇವಾಗ 5:30, 5:45 ಆಗಿದೆ ಅಂದ್ಕೊತೀನಿ. ಪಾಪ ಚಳಿ ಬೇರೆ, ಬೆಳಿಗ್ಗೆ ಬೆಳಗ್ಗೆ 2 ಗಂಟೆಗೆ ಸ್ನಾನ ಮಾಡಿಬಿಟ್ಟೆ. ಗೈಸ್, ಒಳಗೆ ಯಾವುದು ವೀಡಿಯೋ ಮಾಡಿಲ್ಲ, ನೋಡ್ಕೊಬಿಡಿ ನಮ್ಮ ಧರ್ಮಸ್ಥಳ. ಗೈಸ್, ಧರ್ಮಸ್ಥಳ ಎಲ್ಲ ಮುಗಿಸ್ಕೊಂಡು ನಾನು ಬಂದಿದ್ದೆ ಶ್ರೀರಾಮಕ್ಷೇತ್ರ ಮಂದಿರ. ಧರ್ಮಸ್ಥಳದಿಂದ ಆಲ್ಮೋಸ್ಟ್ ಒಂದು 7-8 ಕಿಲೋಮೀಟರ್ಸ್ ಇದೆ ಅಷ್ಟೇ. ನೋಡೋಕೆ ತುಂಬ ಸಖತ್ತಾಗಿದೆ. ನೀವೇನಾದ್ರು ಧರ್ಮಸ್ಥಳ ಬಂದರೆ you must visit this place. ಏನು ಸಖತ್ತಾಗಿದೆ. ಗೈಸ್, ಎಲ್ಲ ನೋಡಿದ್ದಾಯಿತು. ಟಿಫನ್ ಮಾಡ್ಕೊಂಡು ಇಲ್ಲಿಂದ ಓಡೋದೆ. ಇಡ್ಲಿ ಇದೆ ನೋಡಿ, ನಾವಿದ್ದಿದ್ರು ಉಜ್ರೆ ಹತ್ತತ್ರ ಆಲ್ಮೋಸ್ಟ್. ಅಜ್ಜಿ, ಎಲ್ಲ ಪ್ಯಾಕ್ ಮಾಡಾಗಿದೆ, ಇನ್ನೇನು ಓಡೋದೊಂದು ಬಾಕಿ ಇದೆ. ನಡೀರಿ ಓಡೋಣ. Welcome back guys. ಗಾಡಿಗೆಲ್ಲ ಪೆಟ್ರೋಲ್ ಹಾಕ್ಸಿದ್ದಾಯಿತು. ಮೊದಲು ಇಲ್ಲಿಂದ ಹೊರಡೋಣ. ಬೆಳಗ್ಗೆ ಬೆಳಗ್ಗೆ ಅಷ್ಟೊತ್ತಿಗೆ ಸ್ನಾನ ಮಾಡಿಬಿಟ್ಟು ನನ್ನ ಅಜ್ಜಿ ಬೇಡವಲ್ಲ, ತಲೆ ಎಲ್ಲ ಧಿಮ್ ಅಂತ ಐತೆ. ಒಂದು ಕಡೆ ಜ್ವರ ಬಂದಂಗೆ ಅನಿಸ್ತಾ ಐತೆ. ಅಯ್ಯೋ, ಆಲ್ರೆಡಿ ಬಿಸಿಲು 9 ಗಂಟೆಗೆ ಈ ರೇಂಜಲ್ಲಿ ಕುಗ್ತಿದೆ. ಎಂಥ ಸಾವ ನನ್ನ ಅಜ್ಜಿ. ಫಸ್ಟ್ ಇಲ್ಲಿಂದ ಇನ್ನೆರಡು ಟೆಂಪಲ್ ಬಾಕಿ ಇದೆ. ಅವೆರಡು ಟೆಂಪಲ್ ನೋಡಿಕೊಂಡು ಹೋಗ್ಬಿಡುವ. ಅವೆರಡು ಟೆಂಪಲ್ ಯಾವುದು ಅಂತ ನಿಮಗೂ ಗೊತ್ತಿರ್ತದೆ. ಅದರಲ್ಲಿ ಏನು ಹೇಳೋದು, ಹೋಗ ಇನ್ನೇನು ತೋರಿಸೇ ಬಿಡ್ತೀನಲ್ಲ, ಹಂಗೆ ನೋಡ್ಕೊಬಿಡಿ ಅಲ್ವಾ. ಅಪ್ಪಪ್ಪಪ್ಪ, ಅಜ್ಜಿ ತಲೆ ಬೇರೆ ದಿಮ್ಮಂತಿದೆ ಗುರು. ಏನು ಮಾಡೋದು, ಮುಂದೆ ಎಲ್ಲಾದರೂ ಮಾತ್ರೆ ಗೀತ್ರೆ ತಗೋಬೇಕು, ತಗೊಂಡು ಗಾಡಿ ಓಡಿಸ್ಬೇಕು. ಇಲ್ಲಾಂದ್ರೆ ಆಗಲ್ಲ, ನಮ್ಮ ಅಪ್ರಾಣೆ ಆಗಲ್ಲ.
ಬ್ರಿಡ್ಜ್. ವಾವ್, ಆ್ಯಕ್ಚುಲಿ ಅಲ್ಲಿ ನೇತ್ರಾವತಿ ಸ್ನಾನ ಮಾಡೋದಕ್ಕಿಂತ ಇಲ್ಲೇ ಬಂದು ಮಾಡ್ಬೋದು, ಎಷ್ಟೋ ಕ್ಲೀನ್ ಆಗೋದ್ರು ಇದೆ. ಅಲ್ಲಿ ನೋಡಿದ್ರೆ ಎಲ್ಲ ಕಸ ಕಸ ಮಾಡ್ದಂಗೆ ಮಾಡಿದೆ. ಏನು ಬಂದಿದೆ ನಮ್ಮ ಕರ್ನಾಟಕಕ್ಕೆ? ಒಂದೊಂದು ಕಡೆ ಅಂತೂ ಕ್ಲೀನ್ ಇರೋದಿಲ್ಲ, ಜನ ಎಲ್ಲ ಯೂಸ್ ಮಾಡೋದಿಲ್ಲ ಸರಿಯಾಗಿ. ಎಲ್ಲಂದ್ರೆ ಅಲ್ಲೇ ಹಾಕ್ಬಿಡ್ತಾರೆ ಪ್ಲಾಸ್ಟಿಕ್ಕು, ಅದು ಇದು, ಹಾಳು ಮುಳು ಕಡ್ಡಿ ಕಸ ಎಲ್ಲ. ಏನು ಮಾಡ್ತೀರಾ? ಮಾನ್ಸೂನಲ್ಲಿ ಬಂದರೆ ಸಖತ್ತಾಗಿ ಕಾಣಿಸುತ್ತೆ ಇದಂತೂ, ಭಯಂಕರ ಬಿಡಿ. ಮಾನ್ಸೂನಲ್ಲಿ ಬಂದರೆ ಧರ್ಮಸ್ಥಳ ಸುತ್ತಮುತ್ತ ಕಾಡಿರೋದಕ್ಕೂ ಮಸ್ತಾಗಿ ಕಾಣಿಸುತ್ತೆ ನೋಡಿ. ಏನು ಜನ, ಸೋಮವಾರ ಬೇರೆ ಅಲ್ವಾ, ಬಸ್ಗಳು ಒಪ್ಪ ಅಪ್ಪ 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 ಅಪ್ಪ. ಅಯ್ಯೋ ಅಯ್ಯೋ, ಇವಾಗ ಏನಾರು ಬಂದ್ಬಿಟ್ಟಿದ್ರೆ ನಾನು ಸಂಜೆ ಮಧ್ಯಾಹ್ನ ಆಗಿರೋ ದರ್ಶನ ಮುಗಿಸ್ಕೊಳಂ ಬರೋಕ್ಕೆ. ಸದ್ಯ 2 ಗಂಟೆ ಎಷ್ಟು ಎದ್ದಿದ್ದಕ್ಕೆ, ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಹೋಗಿದ್ದಕ್ಕೆ ಬೇಗ ಬಿಟ್ಟಿದ್ದೀನಿ. ಟಟ್ ಟಟ್. ಸಖತ್ ರಶ್ ಕಣ್ರಿ ಇವತ್ತು. ಪಾಪ ಧರ್ಮಸ್ಥಳದಲ್ಲಿ ಎಲ್ಲೆಲ್ಲೂ ರೂಮ್ ಸಿಕ್ಕಿರ್ಲಿಲ್ಲ. ಹೋಗಿದ್ದು ಉಜ್ರೆಗೆ ಹೋಗಿ ರೂಮ್ ಬುಕ್ ಮಾಡಿ ಅಲ್ಲಿದ್ದು ಸ್ಟೇ ಆಗಿ ಹೋಗ್ತಾ ಇರೋದು. ಏನು ಮಾಡ್ತೀರಾ? ಧರ್ಮಸ್ಥಳ ಸೋಮವಾರ ಅವತ್ತು ಅಂದರೆ ಸೋಲ್ಡ್ ಔಟ್ ಆಲ್ ರೂಮ್ಸ್. ಪಪ್ಪ ಪಾಪ ಅಣ್ಣ ಇಂಡಿಕೇಟ್ ಇಲ್ಲ ಅನ್ಸುತ್ತೆ. ಆಯ್ತು ಹೋಗೋಣ, ನಾನು ರೈಟಲ್ಲೇ ಹೋಗ್ತಾ ಇದ್ದೀನಿ ತಾನೆ. ನಾನು ನಿಮಗೆ ಮತ್ತೆ ಮುಂದೆ ಸಿಗ್ತೀನಿ, ಅಲ್ಲಿವರೆಗೂ ಹಿಂಗೆ ನೋಡ್ತಾ ಇರಿ.
ಸ್ಪೈಸಿ ಜಾಸ್ತಿ ಬೇಕಾ?
Welcome to Sowthadka Shri Mahaganapati temple guys. ಇದು ಒಂಥರ ಚೆನ್ನಾಗಿದೆ, ಬಂದರೆ ಮಿಸ್ ಮಾಡ್ಕೊಬೇಡಿ, ಸಖತ್ತಾಗಿದೆ. ಸೇವಾ ವಿಭಾಗ. ಇವಾಗೆಲ್ಲ ಗಂಟೆಗಳಿಗೆ ಯಾಕೋ ದಾರ ಕಟ್ಬಿಟ್ಟಿದ್ದೀರಲ್ಲ, ಲಾಸ್ಟ್ ಟೈಮ್ ಬಂದಾಗ ಇರ್ಲಿಲ್ವಲ್ಲ, ಏನಕ್ಕೆ ಹಿಂಗೆ ಮಾಡೋರೆ ಗೊತ್ತಾಯ್ತಲ್ವಲ್ಲ. ಇಲ್ಲೂ ಜನ ಅವ್ರು ಮರ.
ನೋಡಿ ನಮ್ಮ ಬಾಸ್ ಹೇಗಿದ್ದಾರೆ ಅಂತ. ಬಾಸ್ಗೆ ಇಲ್ಲ ನೋಡ್ತಾ ಇದ್ದಂಗೆ ಹಂಗೆ ಒಂದು ನಮಸ್ಕಾರ ಮಾಡ್ಕೊಬಿಡಿ. ನಿಮ್ಮ ನಿಮ್ಮ ಹುಡುಗಿ ಅವ್ರು ನಿಮ್ಮ ನಿಮ್ಮ ಹುಡುಗ ನಿಮಗೆ ಸಿಗಲಿ ಅಂತ ಕೇಳ್ಕೊಬಿಡಿ. ಜೀವನದಲ್ಲಿ ಫಸ್ಟ್ ಉದ್ಧಾರ ಆಗಿ ಆಮೇಲೆ ಕೇಳ್ಕೊಬಿಡಿ, ಇಲ್ಲ ಅಂದರೆ ಯಾವುದು ಮಾಡೋಕ್ಕೋಗ್ಬೇಡಿ. ಅರ್ಥ ಆಯ್ತಾ? ನಡೀರಿ ಮುಂದಕ್ಕೆ ಹೋಗೋಣ. ತುಂಬ ಹಳೆ ಕಾಲದ್ದಿದು ಆ್ಯಕ್ಚುಲಿ. ಬಾಸ್ ಬರ್ತೀನಿ, ನೆಕ್ಸ್ಟ್ ಬಂದಾಗ ಸಿಗ್ತೀನಿ ನಾನು ಬರ್ತಡೆಗೆ. ಗೈಸ್, ಇಲ್ಲೇನಾಗಿದೆ ಅಂದರೆ ಹೆವಿ ತಲೆನೋವಾಗಿ ಒಂದು ಸ್ವಲ್ಪ ಫುಲ್ಲು ಜ್ವರ ಗಿರ ಬಂದು ಒಂದು ಕಡೆ ಕುಕ್ಕೆಗಿನ ಒಂದು 20 ಕಿಲೋಮೀಟ್ರ್ ಇದ್ದಾಗ ಗಾಡಿ ನಿಲ್ಲಿಸ್ಬಿಟ್ಟೆ, ಆಗ್ತಾ ಇರಲಿಲ್ಲ ಸಖತ್ತು. ಅಮ್ಮ ಅಲ್ಲೋಗಿ ಟ್ಯಾಬ್ಲೆಟ್ ತಗೊಬಂದರು, ಕೊಟ್ಟರು, ನುಂಗಿ ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕುಕ್ಕೆ ಹೋಗಿದ್ದು ಅಲ್ಲಿ. ಸಾರಿ ಗೈಸ್, ಬರ್ತಾ ಯಾವುದೂ ವೀಡಿಯೋ ಮಾಡಿಲ್ಲ. ಹೆವಿ ತಲೆನೋಯ್ತಿತ್ತು ಸಖತ್, ಬೇರೆ ಒಂಥರ ಸುಸ್ತು ಬೇರೆ ಆದಂಗೆ ಆಯ್ತಿತ್ತು, ಅದಕ್ಕೋಸ್ಕರ ಯಾವುದೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಬೇಜಾರಾಗ್ಬಿಡಿ. ಹೆವಿ ಬಿಸಿಲು ಮಾರ್ರೆ, ನನಗೆ ತಲೆ ನೋಯ್ತಾ ಇರೋದಕ್ಕೂ ಇಲ್ಲಿ ಬಿಸಿಲು ಇರೋದಕ್ಕೂ ಯಪ್ಪ. ಗೈಸ್, ಎಲ್ಲ ದರ್ಶನ ಆಯಿತು. ಇನ್ನೊಂದು ಸ್ವಲ್ಪ ಲೇಟಾಗಿ ಬಂದಿದ್ರು ಕೂಡ ದರ್ಶನ ಆಗ್ತಾ ಇರಲಿಲ್ಲ. ಕೊನೆಗೆಲ್ಲ ದರ್ಶನ ಆಯಿತು. ನಾನಿಲ್ಲಿಂದ ಹೊರಡ್ತಿದ್ದೀನಿ. ಲಾಸ್ಟ್ ಟೈಮ್ ನಾನು ಸೋಲೋ ರೈಡ್ ಬಂದಾಗ ನೀರು ದೋಸೆ ತಿಂದಿದ್ದು, ಅದಾದಮೇಲೆ ಇವಾಗಲೇ ತಿಂತಾ ಇರೋದು. ಅಲ್ಲೆಲ್ಲ ದರ್ಶನ ಎಲ್ಲ ಮುಗಿದೈತು ಗೈಸ್. ಹಂಗೆ ಇನ್ನೇನು ಊಟ ಮಾಡ್ಕೊಂಡು ಒಂದೇ ಸಲ ಹೊರಟ್ಬಿಡೋಣ ಅಂದ್ಬಿಟ್ಟು ಊಟ ಮಾಡೋಕೆ ಕುಂತಿದ್ದೀವಿ guys. So boys and girls, ಎಲ್ಲ ಮುಗೀತು. ಇನ್ನೇನಿದ್ರು ಸೀದಾ ಬೆಂಗಳೂರು ಓಡೋದೊಂದು ಬಾಕಿ ಇದೆ ಅಷ್ಟೆ. ಇನ್ನು ಮತ್ತೆ ಇನ್ನು ಯಾವಾಗ ಟ್ರಿಪ್ ಪ್ಲ್ಯಾನ್ ಮಾಡ್ತೀನಿ ಅಂತ ಗೊತ್ತಿಲ್ಲ, ಪ್ಲ್ಯಾನ್ ಮಾಡಿದಾಗ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟು ಆ್ಯಕ್ಚುಲಿ ಹುಷಾರಿಲ್ಲ ಅಂದಿದ್ರೆ ಇಲ್ಲಿಂದ ಕನ್ಯಾಕುಮಾರಿಗೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಇತ್ತು. ಧರ್ಮಸ್ಥಳದಿಂದ ಡೈರೆಕ್ಟ್ ಕನ್ಯಾಕುಮಾರಿಗೆ ಅರೌಂಡ್ 900 ಕಿಲೋಮೀಟರ್ಸ್ ಏನೋ ಆಗುತ್ತೆ. ಬಟ್ ಏನು ಮಾಡ್ತೀರಾ, 2 ಗಂಟೆ 3 2.5 ಸ್ನಾನ ಮಾಡಿಬಿಟ್ನಲ್ಲ ಹರಿಯೋ ನದಿಲಿ, ನನ್ನ ಅಜ್ಜಿ ಎಲ್ಲ ಎತ್ತಾಕ್ಬಿಡ್ತು ಬಿಡಿ. ಹಂಗೆ ಜ್ವರನೂ ಬಂದ್ಬಿಡ್ತು, ಈ ಕಡೆ ತಲೆನೋವು ಶುರು ಆಯಿತು. ಎಲ್ಲಿ ಇನ್ನೇನು ಬೇಡ ಅನ್ಸು ಬಂದು ಬೇಡ ಅಂತ ಸೀದಾ ಬೆಂಗಳೂರು ಕಡೆ ಹೊರಟಿದ್ದು. ಅಷ್ಟೇ, ಏನಿಲ್ಲ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಆ್ಯಕ್ಚುಲಿ ನೆಕ್ಸ್ಟ್ ಪ್ಲ್ಯಾನ್ ಇರೋದು ನೋಡೋಣ, ಟ್ರೈ ಮಾಡ್ತೀನಿ ಕನ್ಯಾಕುಮಾರಿಗೆ ಹೋಗ್ಬಿಟ್ಟು. ಕನ್ಯಾಕುಮಾರಿಗೆ ಹೋಗ್ಬೇಕು ಆ್ಯಕ್ಚುಲಿ, ಅದೇ ಪ್ಲ್ಯಾನ್ ಇದ್ದಿದ್ದು. ಇವಾಗ ಈ ಸಲನೇ ಹೋಗ್ಬಿಡ್ತಿದ್ದೆ, ಬಟ್ ಆಗಲಿಲ್ಲ. But I will definitely, don't worry. ಅಲ್ಲಿಗೆ ನೆಕ್ಸ್ಟ್ ಪ್ಲ್ಯಾನ್ ಇರೋದು. ಸಿಗ್ತೀನಿ ಮತ್ತೆ. ಅಲ್ಲಿವರೆಗೂ ಆರಾಮಾಗಿ ಹುಷಾರಾಗಿ ಕೂಲಾಗಿರ್ರಿ. ಮತ್ತೆ ಸಿಗ್ತೀನಿ. ಏನಂದರೆ ಈ ರೋಡ್ಗಳಲ್ಲಿ ಇವಾಗ ಹೆಜ್ಜೆಜ್ಜೆಗೂ ಹಂಪ್ಸ್ಗಳು ಹಾಕ್ಬಿಟ್ಟಿದ್ದಾರೆ ಗೈಸ್. ಸ್ವಲ್ಪ ಒಂದು ಮತ್ತೆ ಗೇರ್ ಶಿಫ್ಟ್ ಮಾಡಬೇಕು, ಮತ್ತೆ ಹತ್ತಬೇಕು, ಹಿಂಸೆ. ಓಕೆ ಗೈಸ್, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, love you, bye bye guys, bye.